ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ ಒಂದ್ ನಿಮಿಷ.
ಸನ್ಮಾನ್ಯ ಸಿದ್ದು ಸವದಿ ಅವರು. ಅಲ್ಲ ಅಲ್ಲ ಬೆಲ್ಲದ.
ನಾನು ಬೆಂಗಳೂರಿನವ ಅಲ್ಲ, ಆದ್ರೆ ನನಗೊಂದು ವಿಷಯ ತಿಳಿದಿಲ್ಲ. ಇಲ್ಲ ಸರ್, ಈಗ ಬೆಂಗಳೂರಲ್ಲಿ ನೀರಿನ ತೊಂದರೆ ಅಂತಂದ್ರೆ ಏನ್ ಎಕ್ಸ್ಟೆನ್ಷನ್ ಆಗಿದೆ ಅಲ್ಲ, ಕಾವೇರಿ ಅಲೋಕೇಶನ್ ಇಲ್ಲ, ಆ ತೊಂದರೆ ಈ ತೊಂದರೆ, ನೀವು ಅಲೋಕೇಶನ್ ಮಾಡ್ತೀರಾ ಅಂತೆಲ್ಲ ಹೇಳ್ತಾ ಇದ್ದೀರಿ. ಆದ್ರೆ ಟ್ಯಾಂಕರ್ದವ್ರು ಎಲ್ಲಾ ಕಡೆ ನೀರು ಕೊಡ್ತಾರೆ, ಟ್ಯಾಂಕರ್ದವ್ರಿಗೆ ನೀರು ಸಿಗುತ್ತೆ, ಟ್ಯಾಂಕರ್ ಲಾಬಿಗೆ ನೀರು ಸಿಗುತ್ತೆ. ಸರ್ಕಾರಕ್ಕೆ ಜನರಿಗೆ ನೀರು ಕೊಡ್ಲಿಕ್ಕೆ ಯಾಕೆ ತೊಂದರೆ? ನೀರಿನ ಏನ್ ತೊಂದರೆ ಇಲ್ಲ, ಎಲ್ಲಾ ಅಪಾರ್ಟ್ಮೆಂಟ್ ದಲ್ಲಿ ಎಲ್ಲಾ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಬೇಕಾದಷ್ಟು ನೀರು ಟ್ಯಾಂಕರ್ದಲ್ಲಿ ಬರುತ್ತೆ. ನಿಮ್ಗೆ ನ- ನ- ಕಾವೇರಿ ನೀರು ಕೊಡ್ಲಿಕ್ಕೆ ಏನ್ ತೊಂದರೆ? ನೀವು ಸ್ಟ್ರಾಂಗ್ ಮಿನಿಸ್ಟರ್ ಇದೀರಿ, ಸ್ವಲ್ಪ ಇದ್ರ ಬಗ್ಗೆ ಏನಾದ್ರೂ ಅದು ಲಾಬಿ ಬ್ರೇಕ್ ಮಾಡಿ ಏನಾದ್ರೂ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡಿ.
ಪಕ್ಕದಲ್ಲಿ ನಿಮ್ಗೆ ಅಭಿನಂದನೆಗಳು. ಪಕ್ಕದಲ್ಲಿ ಅಶೋಕ್, ಈ ಕಡೆ ಸುರೇಶ್ ಕುಮಾರ್ ಇದ್ದಾರೆ. ಅವ್ರನ್ನ ಕೇಳಿ ಹೇಳ್ಕೊಳ್ತಾರೆ ಬೆಂಗಳೂರು ನೀರಿನ ಸಮಸ್ಯೆ ಬಗ್ಗೆ, ಯಾವ ರೀತಿ ಟ್ಯಾಂಕರ್ಸ್ ಬರ್ತದೆ, ಟ್ಯಾಂಕರ್ಗೆ ಎಲ್ಲಿಂದ ಬರ್ತದೆ, ಎಲ್ಲೂನು ಯಾವ್ದು ಕಾವೇರಿ ನೀರು ಬರಲ್ಲ ಟ್ಯಾಂಕರ್ಗೆ, ಎಲ್ಲ ಬೋರ್ವೆಲ್ಲಿಂದನೇ ತೆಗೆದುಕೊಂಡು ಟ್ಯಾಂಕ್ ಹಾಕಿ ಎಲ್ಲ ಕಡೆನೂ ಮಾರ್ತಾ ಇದ್ದಾರೆ. Almost twenty percent of Bengaluru tanks ಇಂದಾನೆ ನೀರುಗಳು ಹೋಗ್ತಾ ಇದೆ, ಫ್ಯಾಕ್ಟ್ರಿ ಇರ್ಬೋದು, ಬೇರೆ ಇರ್ಬೋದು. ಇದಕ್ಕೆ ನಾವು ಒಂದು ಮೇಜರ್ ಸೊಲ್ಯೂಷನ್ ತರಬೇಕು. ಅದಕ್ಕೋಸ್ಕರ ನಾವು ಮೇಕೆದಾಟು ಬಗ್ಗೆ ದೊಡ್ಡ ಹೋರಾಟ ಮಾಡ್ತಾ ಇರೋದು. ನೀವೆಲ್ಲ ಸಹಕಾರ ಕೊಡಿ.
ಸನ್ಮಾನ್ಯ ಸಿದ್ದು ಸವದಿ ಅವರು.
ಅಲ್ಲ, ಸಹಕಾರ ಕೊಡ್ಬೇಕಾದ್ರೆ ಅವ್ರು ತಮಿಳ್ನಾಡವ್ರು, ನಿಮ್ ಫ್ರೆಂಡು, ನಿಮ್ ಫ್ರೆಂಡ್ಸ್ ಅವರು, ಬ್ರದರ್ಸ್, ಅವ್ರು ಕೊಡ್ಬೇಕು
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಕಾರ್ಮಿಕ ಸಚಿವರನ್ನ ಎರಡ್ನೂರ ಮೂವತ್ನಾಲ್ಕನೇ ಪ್ರಶ್ನೆಯನ್ನ ಕೇಳ ಬಯಸ್ತೇನೆ ತಮ್ಮ ಮುಖಾಂತರ.
ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಒಂದು ಆಶ್ಚರ್ಯ ಅಂದ್ರ ನಾ ಈಗ ಎರಡು ವರ್ಷ ಹಿಂದೆ ಕ್ವಶನ್ ಕೇಳಿದ್ನಿ, ಹಾಗೂ ಕಾರ್ಮಿಕರ ಸಂಖ್ಯೆ ಎಂಟ್ ಸಾವಿರದ ಏಳ್ನೂರ ಮೂವತ್ತೊಂದಿತ್ತು, ಈಗೂ ಎಂಟ್ ಸಾವಿರದ ಏಳ್ನೂರ ಮೂವತ್ತೊಂದದ. ಅನೇಕ ಕಾರ್ಮಿಕರು ಅರ್ಜಿ ಹಾಕಿ ಕಾಯ್ತಾ ಇದ್ದಾರೆ, ಅಲ್ಲಿ ಏನೂ ಸ್ಪಂದನೆ ಆಗ್ತಾ ಇಲ್ಲ ಕಾರ್ಮಿಕ ಇಲಾಖೆ ಒಳಗೆ. ನೀವು ತರ್ಸ್ಕೊಡ್ರಿ, ಯಾವ ವರ್ಷ ಎಟ್ಟೆಟ್ ಕೊಟ್ರು ಅನ್ನೋದು ಅದನ್ನ ಅಂಕಿ ಸಂಖ್ಯೆ ಕೊಡ್ರಿ. ಅವ್ರು ಕೊಡ್ತಾನೆ ಇಲ್ಲ, ನೀವು ಅವ್ರ ಮ್ಯಾಗ ಏನೇ ಕಂಟ್ರೋಲ್ ಆಗ್ತಾ ಇಲ್ಲ ಗೊತ್ತಿಲ್ಲ. ಯಾರು ಕಾರ್ಮಿಕರಿಗೆ ಕಾರ್ಡ್ ಕೊಡ್ತಾ ಇಲ್ಲ. ಅನೇಕ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು, ಡ್ರೈನೇಜ್ ಕಾರ್ಮಿಕರು, ಇವರೆಲ್ಲ ಕಾರ್ಮಿಕರು ಅರ್ಜಿ ಹಾಕಿ ಕಾಯ್ತಾ ಇದ್ದಾರೆ. ಅವ್ರಿಗೆ ನಾವು ಆ ಮನೆಗಳನ್ನು ಕೊಟ್ಟಿವಿ, ಪಿ ಎಂ I ಮನೆಗಳನ್ನು ಕೊಟ್ಟಿವಿ. ಅದಕ್ಕ ಕಾರ್ಮಿಕ ಇಲಾಖೆ ಕಾರ್ಡ್ ಇತ್ತಂದ್ರೆ ಎರಡು ಲಕ್ಷವರೆಗೆ ಅವರಿಗೆ ಸಹಾಯಧನ ಸಿಗ್ತದ. ಅವರು ದುಡ್ಡು ತುಂಬಲಿಕ್ಕೂ ಆಗುದಿಲ್ಲ. ಹಿಂಗಾಗಿ ಆ ಮನೆಗಳ ನಿಂತು ಬಿಟ್ಟಾವು, ಕಟ್ಟಡ ಹಾಫ್ ಡನ್ ಆಗ್ಯಾವ. ಈ ಕಾರಣಕ್ಕಾಗಿ ನೀವು ಯಾವ ಅರ್ಜಿ ಬರ್ ನೀವು ಹೇಳೋರೀಗಿದೆ ಇಲ್ಲಿದ್ದ ಇಲ್ಲಿ ಕೊಟ್ಟಿರಿ ಉತ್ತರದೊಳಗೆ ನಿರಂತರವಾಗಿ ಅವ ಚ ಪ್ರಾರಂಭದಾವತ್ತು ಇವು ನೋಂದಣಿ, ಆದ್ರೆ ಯಾವ್ದು ಒಂದು ಮಾಡ್ತಾ ಇಲ್ಲ. ಅದಕ್ಕೇನು ಪರಿಹಾರ, ಏನ್ ರೀತಿ ಕ್ರಮ ತಗೋತೀರಿ ಮಾಡ್ರಿ ಅನ್ನುವಂಥದ್ದನ್ನ ನಾ ಹೇಳ್ತೇನೆ. ಬಡವರಿಗೆ ಅನ್ಯಾಯ ಆಗ್ತದ ಇಲಾಖೆ ಇದ್ದಿಂದ.
ಇರ್ತಕ್ಕಂಥದ್ದು ಅವರ ಮತಕ್ಷೇತ್ರದಲ್ಲಿ ಎಷ್ಟು ಕನ್ಸ್ಟ್ರಕ್ಷನ್ ವರ್ಕರ್ಸ್ ಅಂತ ತಾವು ಕೇಳಿದ್ದೀರಿ. ಅದಕ್ಕೆ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ತಾವೇನು ಕೇಳ್ತಾ ಇದ್ದೀರಿ, ಈಗ ನಮ್ಮ ಕಡೆ ಇರ್ತಕ್ಕಂಥ ಲೇಬರ್ಸ್ಗಳು ಮನೆಗಳನ್ನ ಕಟ್ತಾ ಇದ್ದಾರೆ, ಅವರಿಗೆ ನೀವು ಬೋರ್ಡ್ ವತಿಯಿಂದ ದುಡ್ಡು ಕೊಡಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲೊಂದು ಅದು ಒಂದು ಕಂಪ್ಲೀಟ್, ಅದೇ ಒಂದು ಕುತ್ಕೊಳ್ಳಿ ನಾನು ಹೇಳ್ತೀನಿ. ಎಂಟು ಸಾವಿರದ ಚಿಲ್ಲರೆ ಇರ್ತಕ್ಕಂಥವ್ರು ಕಾರ್ಡ್ ಹೋಲ್ಡರ್ಸ್ ಅವರು. ಅವರು ಕನ್ಸ್ಟ್ರಕ್ಷನ್ ವರ್ಕರ್ ಬೋರ್ಡ್ ಆಗಿ ನಿಮ್ಮಲ್ಲಿ ನಮ್ಮಲ್ಲಿ ರಿಜಿಸ್ಟರ್ಡ್ ಆಗಿದ್ದಾರೆ. ಬೇರೆ ಅನ್ಆರ್ಗನೈಸ್ ಸೆಕ್ಟರ್ ಅಲ್ಲಿ ಸುಮಾರು ಎರಡು ಸಾವಿರದ ಚಿಲ್ಲರೆ ಇದ್ದಾರೆ. ಹದಿನಾಲ್ಕು ಡಿಪಾರ್ಟ್ಮೆಂಟ್ಗಳು ನಮ್ಮಲ್ಲಿ ಏನು ನಲವತ್ಮೂರು ಸಬ್ ಸೆಕ್ಟರ್ಗಳಂತ ನಾವು ಅನ್ಆರ್ಗನೈಸ್ ಸೆಕ್ಟರ್ ಅಂತ ಕನ್ಸಿಡರ್ ಮಾಡ್ತೀವಿ. ಅದರಲ್ಲಿ ಎಲ್ಲ ಸುಮಾರು ಎರಡು ಸಾವಿರದ ಚಿಲ್ಲರೆ ಜನರು ನಿಮ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ತಮ್ಮ ಪ್ರಶ್ನೆ ವ್ಯಾಲಿಡ್ ಇದೆ. ನಮ್ಮ ಕನ್ಸ್ಟ್ರಕ್ಷನ್ ಲೇಬರ್ಗೆ ಕನ್ಸ್ಟ್ರಕ್ಷನ್ ಬೋರ್ಡ್ನಿಂದ ದುಡ್ಡು ಕೊಡಬೇಕು, ನಮ್ಮ ಮನೆಗಳು ಕಟ್ಕೊಂತ, ಅದಕ್ಕೆ ಒಂದು ಪ್ರೊಸೀಜರ್ ಇದೆ. ನಮ್ಮ ಬೋರ್ಡ್ನಲ್ಲಿ ಪಾಸ್ ಆಗ್ಬೇಕು. ನಾವು ಬೆನಿಫಿಷಿಯರ್ನ ಬೋರ್ಡ್ನಲ್ಲಿ ಆಯ್ಕೆ ಮಾಡಿದ್ರೆ ಮಾತ್ರ ದುಡ್ಡು ಕೊಡ್ಬೋದು. ಮುಂದೆ ಬರ್ತಕ್ಕಂಥಗಳಲ್ಲಿ ನಮ್ಮದೇ ಕನ್ಸ್ಟ್ರಕ್ಷನ್ ಬೋರ್ಡ್ನಿಂದ ಮುಂದೆ ಬರ್ತಕ್ಕಂಥಗಳಲ್ಲಿ ಯಾರು ಜೆನ್ಯೂನ್ ಆಗಿ ಲೇಬರ್ ಕಾರ್ಡ್ಗಳು ಹೊಂದಿರ್ತಾರೆ, ಯಾರು ಜೆನ್ಯೂನ್ ಇದ್ದಾರೆ, ಅವರಿಗೆ ಮುಂದೆ ಮನೆ ಕಟ್ಟತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದೀವಿ. ಸ್ವಲ್ಪ ಸಹಕಾರ ಇರಲಿ. ಕಳೆದ ಬಾರಿ ತಾವು ನೇಕಾರರ ವಿಷಯವನ್ನು ಎತ್ತಿದ್ರಿ ನನಗೆ. ನೇಕಾರರಿಗೆ ನಾವೀಗ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ನಲ್ಲಿ ತಂದಿದ್ದೀವಿ, ತಮ್ಮ ಮಾಹಿತಿಗೆ ಇರಲಿ.
ಸನ್ಮಾನ್ಯ
ಸುನಿಲ್ ಕುಮಾರ್.
ನಾಲ್ಕೈದು ವರ್ಷದಿಂದ ಎಂಟು ಸಾವಿರದ ಏಳ್ನೂರ ಇಪ್ಪತ್ತೊಂದನ ಕಾರ್ಮಿಕರ ರಿಜಿಸ್ಟ್ರೇಷನ್ ಅದಾರ ನಿಮ್ಮಲ್ಲಿ. ಆದ್ರೆ ಇದು ಇಲಾಖೆ ಏನ್ ಮಾಡ್ತದ, ತಿಂಗಳ ತಿಂಗಳ ಯಾವ ಹೊಸ ಅರ್ಜಿಗಳು ಬರ್ತಾವ ಅವ್ರಿಗೆ ಲೇಬರ್ ಕಾರ್ಡ್ ಇಶ್ಯೂ ಮಾಡ್ಬೇಕಲ್ಲ, ಅದ ಆಗ್ತಾ ಇಲ್ಲ. ಅದನ್ನ ಅದನ್ನ ನಾ ಹೇಳತ್ತೇನೆ ನಿಮ್ಗೆ. ಎಂಟ್ ಸಾವಿರದ ಏಳ್ನೂರ ಮೂವತ್ತೊಂದು ಅದಾರ್ ನೀವು ಲೇಬರ್ ಕಾರ್ಡ್ ಹೊಂದ್ಯಾರ ನಮ್ಮ ಕ್ಷೇತ್ರದಾಗ. ಅದ್ರ ಈಗ ಹೊಸ ಪ್ರೋಗ್ರೆಷನ್ ಏನ್ ಲೇಬರ್ ಕಾರ್ಡ್ ವಯಸ್ಸಾದ್ರೂ ಅಟ್ಟ ಇರ್ತಾರ ಅವ್ರು, ಅವರ ಇರ್ತಾರ. ಮತ್ತೆ ಹೊಸ ಹೊಸ ಲೇಬರ್ ಬರ್ಬೇಕು ಬೇಡ, ಜಾಸ್ತಿ ಆಗ್ಬೇಕು.
ಸಚಿವರು ಒಂದೇ ನಿಮಿಷ, ಸಿದ್ದು ಒಂದೇ ನಿಮಿಷ.
ಸಂತೋಷ್ ಅವರೇ, ಸುನಿಲ್ ಕುಮಾರ್ ಅಂತ ಕೇಳ್ತಾರೆ, ಒಮ್ಮೆ ಉತ್ತರ ಕೊಟ್ಬಿಡಿ.
ಮಾನ್ಯ ಅಧ್ಯಕ್ಷೆ, ಸಚಿವರು, ನೀವು ಎಲ್ಲಾ ಜಿಲ್ಲೆಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಭೇಟಿ ಕೊಟ್ಟಿದ್ದೀರಿ, ರಿವ್ಯೂ ಮಾಡ್ತಾ ಇದ್ದೀರಿ. ನಿಯಮಾವಳಿಗಳನ್ನ ಬಾರಿ ಕಠಿಣ ಮಾಡಿರೋ ಕಾರಣಕ್ಕೆ ಹೊಸ ಎನ್ರೋಲ್ಮೆಂಟ್ ಆಗ್ತಾ ಇಲ್ಲ. ನಿಮ್ ನಿಯಮಾವಳಿಗಳಲ್ಲಿ ಮೊನ್ನೆ ಕಳಿಸಿರೋ ನಿಯಮಾವಳಿಗಳಲ್ಲಿ ಒಂದ್ ನಿಯಮಾವಳಿ ನಾನು ಓದ್ಬಿಡ್ತೀನಿ. ಇದನ್ನ ಕಾರ್ಮಿಕ ಹೆಂಗ್ ಮಾಡ್ಲಿಕ್ಕೆ ಸಾಧ್ಯ ಇದೆ? ಎಲ್ಲಾ ಕಾಮಗಾರಿಗಳ ವಿವರವನ್ನು ಪಡೆಯುವಾಗ ಕಡ್ಡಾಯವಾಗಿ ನಗರ ಸ್ಥಳೀಯ ಸಂಸ್ಥೆಗಳು ಪ್ರಾಧಿಕಾರಗಳು ನೀಡಿರುವ ನಿರ್ಮಾಣ ಪರವಾನಗಿ ನಕ್ಷೆಯ ಅನುಮೋದನೆಯ ಸಂಖ್ಯೆಯನ್ನು ಪಡೆಯತಕ್ಕದ್ದು ಅಂತ. ಇದನ್ನ ಕಾರ್ಮಿಕ ಯಾಕೆ ತಗೊಳ್ಬೇಕು ಅಂತ? ಪರ್ಮಿಷನ್ ಪ್ರಾಧಿಕಾರದ್ದು ನಕ್ಷೆ ತಗೊಳ್ಬೇಕಾಗಿರೋ ಮಾಲೀಕ. ಇದನ್ನ ಕಾರ್ಮಿಕರ ಕಾರ್ಡ್ ಅಲ್ಲಿ ನೀವು ತಗೊಂಡ್ಬರ್ಬೇಕು ಅಂತಂದ್ರೆ ಅವನು ಹೋಗಿ ಮಾಲೀಕನ ಹತ್ರ ಹುಡ್ಕೊಂಡ್ ಬರಕ್ಕೆ ಸಾಧ್ಯ ಇಲ್ಲ. ಇದೆಲ್ಲ ಸಮಸ್ಯೆ ಇದೆ. ನಿಮ್ ನಿಮ್ ರೂಲ್ಸ್ ಅಲ್ಲಿ ಸಮಸ್ಯೆಗಳಿದೆ. ನಿಮ್ದೇ ರೂಲ್ಸ್ ಸರ್, ಇದು ನಿಮ್ದೇ ರೂಲ್ಸ್ ಇದೆ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ನೀವು ಹದಿನೈದು ಹನ್ನೊಂದಕ್ಕೆ ಮಾಡಿರುವಂತ ರೂಲ್ಸ್ ಇದು. ನೀವು ಕಾರ್ಮಿಕರ ಪಡೆ ಯಾವ ಯಾವ ಮಾರ್ಗಸೂಚಿಗಳನ್ನ ಮಾಡಬೇಕು ಅಂತ ನಿಯಮಾವಳಿಗಳು ಇದೆ. ಸೊ ಈ ಹಿನ್ನೆಲೆಯಲ್ಲಿ ಕಾರ್ಮಿಕ ತೊಂಬತ್ತು ದಿನಗಳ ಕಾಲ ಕೆಲಸ ಮಾಡಬೇಕು ಅನ್ನೋದು ಸರಿ ಇದೆ. ಏನಾರು ಇರ್ಲಿ ಸರ್, ಒಂದ್ ನಿಮಿಷ, ನೀವೆಲ್ಲದನ್ನು ಕೇಂದ್ರ ಸರ್ಕಾರಕ್ಕೆ ಹಾಕ್ತಾ ಕೂರಬೇಡಿ. ತೊಂಬತ್ತು ದಿನಗಳ ಕಾಲ ಮಾಡಬೇಕು ಅಂತಿದೆ, ರೈಟ್. ಆ ತೊಂಬತ್ತು ದಿನಗಳ ಕಾಲ ಎಲ್ಲೆಲ್ಲಿ ಕೆಲಸ ಮಾಡಬೇಕು? ಯಾರೋ ಒಬ್ಬ ಮೇಸ್ತ್ರಿ ಕೈಲಿ ಕೆಲಸ ಮಾಡ್ತಾನೆ, ಯಾರೋ ಒಬ್ಬ ಕಾಂಟ್ರಾಕ್ಟರ್ ಕೈಲಿ ಕೆಲಸ ಮಾಡ್ತಾನೆ. ಸೊ ಇದನ್ನೊಂದು ಅಫಿಡವಿಟ್ ತಗೊಂಡು ಮಾಡಿದ್ರೆ ಸುಲಭ ಆಗುತ್ತೆ ಕಾರ್ಮಿಕರಿಗೆ. ನೀವು ಎಲ್ಲೆಲ್ಲಿ ಕೆಲಸ ಮಾಡ್ತಾನೆ ಆ ಎಲ್ಲ ಮಾಲೀಕರ ಹತ್ರ ಡೀಟೇಲ್ಸ್ ತಗೊಂಡು ಬನ್ನಿ ಅಂತಂದಾಗ ಆ ಕಾರ್ಮಿಕ ಅಷ್ಟನ್ನು ಫುಲ್ಫಿಲ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ನೀವು ಒಳ್ಳೆ ಪ್ರಶ್ನೆಯನ್ನು ಕೇಳಿದಿರಿ. ನಾನು ಕಳೆದ ಎರಡ್ ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ಕೂಡ ನಾನು ಇದು ಖಾತೆಯನ್ನು ಹೊಂದಿದ್ದೆ. ಅವಾಗ ಏನಾಗಿತ್ತು, ಕೇವಲ ಹನ್ನೆರಡು ಲಕ್ಷ ಮೆಂಬರ್ಸ್ ಇದ್ರು. ಈಗ ಐವತ್ತ್ ಮೂರು ಲಕ್ಷ ಮೆಂಬರ್ಸ್ಗಳಾಗಿದ್ದಾರೆ. ಏಳು ಲಕ್ಷ ಕಾರ್ಡ್ಗಳನ್ನ ತೆಗೆದು ಇವತ್ತು ನಲವತ್ತಾರು ಲಕ್ಷ ಕಾರ್ಡಲ್ಲಿದ್ದೀವಿ. ಜಿಲ್ಲೆಯಲ್ಲಿ ಬಹುತೇಕ ಎಲ್ಲಾ ಜಿಲ್ಲೆಗಳು, ಇಡೀ karnataka ರಾಜ್ಯದಲ್ಲಿ ಸುಮಾರು ಎರಡೂವರೆ ಲಕ್ಷ ಜನರು ಕಾರ್ಡ್ ಹೋಲ್ಡರ್ಸ್ ಇದ್ದಾರೆ. ಇದರಲ್ಲಿ ಸೆವೆಂಟಿ ಪರ್ಸೆಂಟ್ಗೂ ಸಿಕ್ಸ್ಟಿ ಪರ್ಸೆಂಟ್ ಬೋಗಸ್ ಕಾರ್ಡ್ಸ್ಗಳಿದ್ದಾವೆ. ಒಂದು ರಿಜಿಸ್ಟ್ರೇಷನ್ ನಾವು ಟೈಟ್ ಮಾಡಿದ್ರೆ ಕಾನೂನ ಉಲ್ಲಂಘನೆ ಮಾಡಬಾರ್ದು ಅಂತ ನಮಗೆ ಟ್ರೇಡ್ ಯೂನಿಯನ್ ಅವರು ಹೇಳ್ತಾರೆ, ತಾವು ಕೂಡ ಇಲ್ಲಿ ಒತ್ತಡವನ್ನು ತರ್ತಾರೆ. ಬಟ್ ಹೆಂಗೆ, how do we ಕ್ಲಾ ಇದನ್ನ ಒಂದು ಕ್ಲೆನ್ಸ್ ಮಾಡ್ಬೇಕಂದ್ರೆ ಒಂದು ಸಿಸ್ಟಮ್ ಫಾಲೋ ಮಾಡ್ಬೇಕಾಗತ್ತೆ. ಈಗ ಆಲ್ರೆಡಿ ನಲವತ್ತಾರು ಲಕ್ಷ ಜನ ರಿಜಿಸ್ಟರ್ಡ್ ಇದ್ದಾರೆ. ಆಮೇಲೆ ಕೆಲವು ಜಿಲ್ಲೆವಾರು ನಾವು ಮಾಡ್ಕೊಂಡ್ರೆ ಸುನಿಲ್ ಅವರೇ, ಒಂದು ಜಿಲ್ಲೆಗೆ ಉದಾಹರಣೆ ನಾಲ್ಕು ಲಕ್ಷ ರೂಪಾಯಿ ನಮಗೆ ಅಲ್ಲಿಂದ ಸೆಸ್ ಬಂದ್ರೆ ಐವತ್ತು ಕೋಟಿ ಅರವತ್ತು ಕೋಟಿ ರೂಪಾಯಿವರೆಗೆ ನಾವು ಅಲ್ಲಿ ಅವರಿಗೆ ಬೆನಿಫಿಟ್ಸ್ ಅನ್ನು ಕೊಟ್ಟಿದ್ದೀವಿ. ಸೊ ಸದನಕ್ಕೆ ಗಮನವನ್ನು ತರಲಿಕ್ಕೆ ಇಚ್ಛೆ ಬಯಸ್ತೀನಿ. ನಮಗೆ ಸ್ವಲ್ಪ ಕಾಲಾವಕಾಶ ಕೊಡಿ, ಯಾಕಂದ್ರೆ ಕ್ಲೆನ್ಸ್ ಮಾಡ್ಬೇಕು ಇದನ್ನ. ಉದಾಹರಣೆಗೆ ಹಾವೇರಿ ಜಿಲ್ಲೆಯಲ್ಲಿ ಮೂರು ಲಕ್ಷ ಕಾರ್ಡ್ಸ್ಗಳಿದಾವೆ. ಮೊನ್ನೆ ನಾವು ಸೋಷಿಯಲ್ ಆಡಿಟ್ ಮಾಡಿಸಿದ್ರೆ ಅದರಲ್ಲಿ ಸುಮಾರು ಎರಡು ಲಕ್ಷದ ಎಪ್ಪತ್ತು ಸಾವಿರ ಕಾರ್ಡ್ಗಳನ್ನ ಬೋಗಸ್ ಕಾರ್ಡ್ ಅಂತ ಗುರ್ತಾಗಿದೆ. ಕೇವಲ ಮೂವತ್ತು ಸಾವಿರ ಮಾತ್ರ ಜೆನ್ಯೂನ್ ಕಾರ್ಡ್ಸ್ ಅಂತ ಕಾಣ್ತಾ ಇದೆ ಇದು ಮೇಲ್ನೋಟದಲ್ಲಿ. ಬಟ್ ಸ್ಟಿಲ್ ನಾವು ಆನ್ಲೈನ್ ಸಿಸ್ಟಮ್ ಯಾಕೆ ತರ್ತಾ ಇದೀವಿ, ಈ ಮೆಕ್ಯಾನಿಸಮ್ ಯಾಕೆ ಕೇಳ್ತಾ ಇದೀವಿ ಅಂತಂದ್ರೆ, ಪ್ರತಿಯೊಬ್ಬರು ಅವನ ಹತ್ರ ಕಾರ್ಡ್ ಇದೆ. ಎಲ್ಲಿ ಮನೆ ಕಟ್ಟಿದೆ ಹೇಳಕ್ ಡೀಟೇಲ್ಸ್ ಇಲ್ಲ, ಮೇಸ್ತ್ರಿ ಯಾರು ಡೀಟೇಲ್ಸ್ ಇಲ್ಲ, ಎಲ್ಲಿ ಮನೆ ಕಟ್ಟಿದೆ ಅಂತ ಕೂಡ ಕೇಳಬಾರ್ದು ಅಂತಂದ್ರೆ ಬಹಳ ಕಷ್ಟ ಆಗತ್ತೆ ನಮಗೆ ಮಾಡ್ಲಿಕ್ಕೆ. ಅದಕ್ಕೆ ನಮಗೆ ಸಂಪೂರ್ಣವಾದ ಇನ್ನೊಂದು ಸ್ವಲ್ಪ ಕಾಲಾವಕಾಶ ಬೇಕಿದ್ರಲ್ಲ, ಯಾಕಂದ್ರೆ if we don't get the system in place, ಇದು ಕಂಪ್ಲೀಟ್ ಆಗಿ ಕಾರ್ಡ್ನ ನಾವು ಬೈಫರ್ಕೇಟ್ ಮಾಡಕ್ಕಾಗೋದಿಲ್ಲ, ಜೆನ್ಯೂನ್ ಅವ್ರಿಗೆ ತರಕ್ ಆಗೋದಿಲ್ಲ. ಬಟ್ ತಾವೇನು ಕಳೆದ ಬಾರಿ ಕೇಳಿದ್ರಿ, ಯಾಕಂದ್ರೆ ಇದೇ ಮಾಹಿತಿ ನಮ್ಮಲ್ಲಿ ಇರ್ತಕ್ಕಂಥದ್ದು. ಬಟ್ ನಾನು ಖಂಡಿತವಾಗಿ ಪರಿಶೀಲನೆ ಮಾಡ್ತೀನಿ. ಆಮೇಲೆ ಇದು ಕನ್ಸ್ಟ್ರಕ್ಷನ್ ಬೋರ್ಡ್ ನಲ್ಲಿ ಏನಿದೆ ಅಣ್ಣ, ಇದು ಒಂದು ವರ್ಷಕ್ಕೆ ಮಾತ್ರ ಕಾರ್ಡ್ ಇರ್ತದೆ, ಆಮೇಲೆ ರಿನ್ಯೂವಲ್ ಮಾಡ್ಬೇಕು ಅವರು. ನಾವು ಕಳೆದ ಬಾರಿ ತಾವೇನು ಕೇಳಿದ್ರೆ ಅದಕ್ಕೆ ಯಾಕೆ ಸ್ಟ್ಯಾಟಿಸ್ಟಿಕ್ ನಂಬರ್ ಸೇಮ್ ಇದೆ ಅಂತಂದ್ರೆ ನಾವು ಚೇಂಜ್ ಮಾಡಕ್ ಹೋಗಿಲ್ಲ. ನಮಗೆ ಯಾರನ್ನ ತೀರೋಗಿದ್ರೆ ಅಥವಾ ಸಿಕ್ಸ್ಟಿ ಇಯರ್ಸ್ ಆದ್ಮೇಲೆ ಅವ್ರು ಸರೆಂಡರ್ ಮಾಡ್ಬೇಕು ಅಥವಾ ರಿನ್ಯೂವಲ್ ಆಗಿಲ್ಲ ಮಾತ್ರ ನಮಗೆ ಡಿಫರೆನ್ಸ್ ಗೊತ್ತಾಗುತ್ತೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. karnataka ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.